ಮಾತನಾಡಿ. ಹಿಂದೊಮ್ಮೆ ನಿನಗೊಂದು ಮಾತು ಹೇಳಿದೆ, ನೆನಪಿದೆಯೋ? ದುಡಿಯೋರ ಮನೆಯಲ್ಲಿ ಹಾಳು ಮಗ ಎಂದಿಗೂ ಯಜಮಾನ ಆಗಲಾರ. ಯಜಮಾನ ಯಜಮಾನನೇ ಆಗುತ್ತಾನೆ, ಆಳು ಮಗ ಹಾಳು ಮಗನೇ ಆಗುತ್ತಾನೆ. ನಾನೆಷ್ಟೇ ನಿಷ್ಠೆಯಿಂದ ದುಡಿದರೂ ನಾನೊಬ್ಬ ನಿಮ್ಮ ಮನೆ ಮಗನೆಂಬ ಭಾವನೆ ನಿಮ್ಮಲ್ಲಿ ಬರಲಿಲ್ಲ. ನಿಮ್ಮಂಥವರಿಗೆ ಏನಂತ ಕರಿಬೇಕು? ನಂಬಿದವರಗ ಕುತ್ತಿಗೆಯನ್ನು ಕೊಯ್ಯುವ ಮಹಾತಾಯಿಗಣ್ಣರಂತ ಕರೆಯಬೇಕೆ?
ರುದ್ರ, ಏನ್ ಮಾತಾಡ್ತಾ ಇದೀಯ ನೀನು?
ಯಾಕೆ ನಿಮ್ಮ ಮನಸ್ಸಿಗೆ ನೋವಾಯಿತೆ? ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆ ಆಗಿರಬೇಕು. ಎಂದರೆ ನನ್ನ ಹೆಂಡತಿಯ ಹೊಟ್ಟೆಯಲ್ಲಿ ಹೆಣ್ಣು ಮಗು ಹುಟ್ಟಲಿ ಎಂದು ನೀವು ಬೇಡಿಕೊಂಡ್ರಿಯಲ್ಲ. ಹುಟ್ಟಿದ ಮಗು ನೇರವಾಗಿ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಕೈಯಾರೇ ಒಂದು ಚಿನ್ನದ ಸರವನ್ನು ಹಾಕಿದಿರಿ. ಯಾಕೆ ಗೊತ್ತೇ? ನಿಮ್ಮ ಮನೆ ಮೂರ್ಖ ಮಗನಿಂದ ನೀ ಕೊಟ್ಟ ಕಾಣಿಕೆಯನ್ನು ತೀರಿಸ್ಕೊಂಡ್ಬಿಟ್ರಿಯಲ್ಲ. ಅದು ಇವತ್ತು ನಿಮ್ಮ ಉಪಕಾರ ನಿಮ್ಮ ಮಗನಿಂದ ತೀರಿಸ್ಕೊಂಡ್ಬಿಟ್ರಲ್ಲ. ಧನರಾಜ್, ಮಾತನಾಡಿ. ಯಾಕೆ ಮೌನಾಗ ನಿಂತೀರಿ? ಮಾತನಾಡುವ ನ್ಯಾಲಿಗೆ ನಾಚಿಕೆಗೊಂಡಿತಿ ಅಥವಾ ಧೈರ್ಯವು ಎದುರಿ ಓಡಿ ಹೋಯಿತಿ? ಮಾತನಾಡುವ ರೀತಿ ತಪ್ಪಿ ಹೋಯಿತಿ? ಧನರಾಜ್, ಸುತ್ತು ನಲವತ್ತು ಹಳ್ಳಿ ಜನರಿಗೆ ನ್ಯಾಯವಂತರು, ನೀತಿವಂತರು, ಮಾನವಂತರು. ಮಾನವಂತರ ಮನೆಯ ಅಂಗಳದಲ್ಲಿ ಒಂದು ಹಾವು ಹುತ್ತು ಮಾಡಿತು, ನಿಮಗೆ ಗೊತ್ತಾಗಲಿಲ್ಲ. ಹತ್ತು ಜನರಿಗೆ ನೀವು ನಿಮ್ಮ ಕೈಯಾರೆ ಅಮೃತವನ್ನು ಕುಡಿಸಿದ್ದೀರಿ. ಆದರೆ ನಿಮ್ಮ ಮನೆಯ ಹುತ್ತಿನಲ್ಲಿ ರಾವು ನಂಬಿದವರಿಗೆ ವಿಷ ಬಡಿಸುತ್ತದೆ. ಎತ್ತವರಾಗಿ ನೀವು ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಹತ್ತು ಜನರಿಗೆ ಬೊಟ್ಟು ಮಾಡಿ ತೋರಿಸುವ ನಿಮ್ಮ ಅನ್ನ ತಟ್ಟಿಯಲ್ಲಿ ಸತ್ತು ಬಿದ್ದ ಹಂದಿಯನ್ನು ಮರ್ತಿ ಬಿಟ್ಟಿದ್ದೀರಿ. ಇದು ಮಾನವಂತರ ಮನೆತನದ ಕತೆ ಅಲ್ಲ, ಇದು ವ್ಯಥೆ.
ಬೇಡ ರುದ್ರ, ದಯವಿಟ್ಟು ದಯವಿಟ್ಟು ಮನನೊಯ್ಯೋ ಮಾತನ್ನ ಮಾತ್ರ ಮಾತಾಡ್ಬೇಡ ರುದ್ರ, ಮಾತಾಡ್ಬೇಡ.
ಮಹಾದೇವಿ, ನೀನು ಸ್ವಲ್ಪ ದಯವಿಟ್ಟು ಮೌನ ತಾಳಿ ನಿಲ್ಲು. ಮಾತನಾಡು ರುದ್ರ, ಮಾತನಾಡು, ಮನ ಬಂದಂತೆ ಮಾತನಾಡು. ಇದಕ್ಕೆ ನನ್ನದೇನು ಅಭ್ಯಂತರವಿಲ್ಲ. ಏಕೆಂದರೆ ಮನನೊಂದು ಮಾತನಾಡುವವರ ಮುಂದೆ ಮರಳಿ ಮಾತನಾಡಿದರೆ ಮಹಾ ತಪ್ಪಾಗುತ್ತದೆ. ರುದ್ರ, ಮಕ್ಕಳನ್ನು ಕಳೆದುಕೊಂಡ ನೋವು ಹೆತ್ತವರಿಗೆ ಗೊತ್ತಾಗುತ್ತದೆ ವಿನಃ ನಿಂತು ನೋಡುವವರಿಗೆ ತಿಳಿಯಲಾರದು. ರುದ್ರ, ಈಗ ನಿನ್ನ ಮಗಳು ಸತ್ತಿಲ್ಲ ರುದ್ರ, ನನ್ನ ಮಗಳು ಸತ್ತಿದ್ದಾಳೆ ರುದ್ರ, ನನ್ನ ಮಗಳು ಸತ್ತಿದ್ದಾಳೆ ರುದ್ರ. ಮ ರುದ್ರ, ಮದುವೆ ನಿಂತದ್ದು ನಿನ್ನ ಮಗಳ ಮದುವೆಯಲ್ಲ, ನನ್ನ ಮಗಳ ಮದುವೆ. ಮಗ ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುವಂತಹ ಮೂರ್ಖ ನಾನಲ್ಲ. ತಪ್ಪು ಮಾಡಿದವನು ಎಷ್ಟೇ ದೊಡ್ಡವನಾದರೂ ಅವನು ಸಣ್ಣವನಾಗುತ್ತಾನೆ. ರುದ್ರ, ಈಗ ನೀನು ಬರೇ ಮಾತಿನ ಪೆಟ್ಟನಿಂದ ಹೊಡೆಯುವುದಷ್ಟೇ ಅಲ್ಲ, ನಿನ್ನ ಕಾಲಲ್ಲಿರುವ ಕೆರವಿನಿಂದ ಹೊಡೆದರೆ ನಾವು ಹೊಡೆಸಿಕೊಳ್ಳ. ಏಕೆಂದರೆ ತಪ್ಪು ಮಾಡಿದ ಮಕ್ಕಳನ್ನು ಹಡೆದದ್ದು ಹೆತ್ತವರ ಕರ್ಮ, ಕರ್ಮ ಕಳೆದುಕೊಳ್ಳುವುದು ಹೆತ್ತವರ ಧರ್ಮ. ರುದ್ರ, ಅಂದಾಗ ನೀನು ಮಾತನಾಡುವುದರಲ್ಲಿ ತಪ್ಪಿಲ್ಲ. ನಿನ್ನ ಮಾತಿನಿಂದ ನಾವು ನೊಂದುಕೊಳ್ಳಬಾರದು. ಆದರೆ ರುದ್ರ, ಮರಳಿ ಹೋದೆ ನಿನ್ನ ಮಗಳ ಪ್ರಾಣ ಮಾನ ಮರಳಿ ಬರಲಾರವು. ಅದಕ್ಕಾಗಿ
ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪಿಗೆ ಮರ್ತು ಬಿಡ್ಲೆ?
ರುದ್ರ, ಮರೆತು ಬಿಡಿ ಅಂತ ಹೇಳುವಂತಹ ಹುಚ್ಚನಲ್ಲಪ್ಪ ನಾನು. ಎಚ್ಚರ ತಪ್ಪಿ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡುವುದನ್ನು ನನಗೆ ಬಿಟ್ಟು ಬಿಡು. ಅದು ನಿನ್ನ ಕೈಯಿಂದಾಗಬಾರದು. ಹತ್ತು ಜನರಿಗೆ ನ್ಯಾಯ ಹೇಳುವ ನಾನು ನನ್ನ ಮಗನಿಗೆ ಶಿಕ್ಷೆ ನೀಡದ ಹೋದರೆ ಆ ಶಿವನಾದರೂ ನನ್ನನ್ನು ಮೆಚ್ಚಬಹುದೇ? ಆದರೆ ರುದ್ರ, ನಿನ್ನತ್ರ ಒಂದೇ ಒಂದು ಭಿಕ್ಷೆ ಕೇಳುತ್ತೇನೆ, ಇಲ್ಲ ಅಂತಂತ ಅನ್ನಬೇಡ.
ಏನು ಕೇಳಿ?
ರುದ್ರ, ನನ್ನ ಮಾತನ್ನು ನಡೆಸಿಕೊಡ್ತೀನಿ ಅಂತ ನನಗೆ ವಚನ ಕೊಡು.
ಏನ್ ಕೇಳ್ಬೇಕಂತ್ರಿ ಕೇಳ್ರಿ.
ರುದ್ರ, ಸುತ್ತ ನಲವತ್ತು ಹಳ್ಳಿಗಳ ಜನರ ಮನೆತನದಲ್ಲಿ ನನ್ನ ಮನೆತನ ನ್ಯಾಯವಂತರ ಮನೆತನ ಮತ್ತು ಮಾನವಂತರ ಮನೆತನ. ಇಂತಹ ಮನೆತನದಲ್ಲಿ ಹುಟ್ಟಿದ ಮಗ ಇಂತಹ ಕೀಳು ಕೆಲಸ ಮಾಡಿದ್ದಾನೆ ಎಂದು ಇಡೀ ಊರಿನ ಜನರಿಗೆ ಗೊತ್ತಾದರೆ ನನ್ನ ಮನೆತನದ ಮಾನವೆಲ್ಲ ಮಣ್ಣು ಪಾಲಾಗಿ ಹೋಗುತ್ತದೆ. ಹತ್ತು ಜನರ ಮಧ್ಯದಲ್ಲಿ ನಾವು ಜೀವಂತವಿದ್ದರೂ ಸತ್ತಂತೆ. ಅದಕ್ಕೋಸ್ಕರ
ಅದಕ್ಕೋಸ್ಕರ ಏನ್ ಬಾಕಿ ಏನ್ ಮಾಡ್ಬೇಕು ಹೇಳಿ?
ರುದ್ರ ರುದ್ರ, ಯಾವ ಕಾಲಕ್ಕೂ ಯಾರ ಮುಂದೆಯೂ ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಹೇಳಬಾರದು. ಇದು ಆತ್ಮಹತ್ಯೆಯಲ್ಲ, ಆಕಸ್ಮಿಕ ಸಾವು ಎಂದು ನೀನು ಮುಚ್ಚಿ ಹಾಕಬೇಕು. ಮದುವೆಗೆ ಬಂದವರಿಗೆ ಹೇಳಿ ಕಳಿಸಬೇಕಾದದ್ದು ನಿನ್ನ ಜವಾಬ್ದಾರಿ. ರುದ್ರ, ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಹೋಗಬಾರದು, ಮನೆತನದ ಮಾನವನ್ನು ಉಳಿಸಿಕೊಡು ಅಂತ ನಿನ್ನ ಹತ್ರ ಕೈ ಮುಗಿದು ಬೇಡಿಕೊಳ್ತೇನೆ. ಇಷ್ಟಕ್ಕೂ ನಿನಗೆ ಕರುಣೆ ಬರದೆ ಹೋದರೆ ನಿನ್ನ ಕಾಲಿಗೆ ಬಿದ್ದು ನಾನು ಕ್ಷಮೆ ಕೇಳುತ್ತೇನೆ.
ಧನರಾಜರೇ, ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದರೆ ನೀವು ಹೇಳುವ ಮಾತು ಅತ್ತರೆ ಕಣ್ಣೀರು ಬರದಂತೆ ಅಳುವುದೆಂದಂತೆ ಹೇಳಿದಂತಾಯಿತು ನಿನ್ನ ಮಾತು.
ರುದ್ರ, ಹೌದು, ಇದು ಅನಿವಾರ್ಯ. ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನು ಹೊಡೆಯಬಾರದು.
ಹೌದು ರುದ್ರ, ಮಗ ಮಾಡಿದ ತಪ್ಪಿಗೆ ಹೆತ್ತವರ ಮನೆತನಕ್ಕೆ ಕುಂದು ತರಬೇಡ. ನೀನು ಕೂಡ ಅದೇ ಮನೆಯಲ್ಲಿ ಬೆಳೆದಿದ್ದೀಯ. ಇದೊಂದು ಭಾರ ಹೊರು ಅಂತ ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಮಹಾದೇವಿ, ನಮ್ಮ ಮನೆತನದ ಮೇಲೆ ರುದ್ರ ಇಟ್ಟ ಅಭಿಮಾನ ನಿನ್ನ ಮಗ ಹೇಳಲಿಲ್ಲ. ಇದನ್ನು ನೀನು ಗೊತ್ತು ಮಾಡಿಕೋ. ಹಾ ರುದ್ರ, ನೀನು ನಿನ್ನ ಮಗಳ ಶವದ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡು. ನಾನು ಮದುವೆಗೆ ಬಂದವರಿಗೆ ಹೇಳಿ ಕಳಿಸುತ್ತೇನೆ.
ನಿಲ್ಲ ಧನರಾಜ್, ನಿಮ್ಮ ಮನೆಯ ಅನ್ನ ತಿನ್ನುವ ಋಣಕ್ಕಾಗಿ ನಿಮ್ಮ ಮಾತನ್ನು ನಡೆಸಿಕೊಡುವೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡದೆ ಹೋದರೆ?
ರುದ್ರ, ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು. ಕಾದು ನೋಡು, ಕಾದು ನೋಡು.
ನೋಡಿ ನೋಡಿ, ನಿಮ್ಮಿಬ್ಬರು ಕೈ ಮುಗಿದು ಕೇಳ್ಕೊತೀನಿ, ಕೆಟ್ಟ ಆಲೋಚನೆ ಮಾತ್ರ ಮಾಡಬೇಡಿ. ಕೆಟ್ಟ ಆಲೋಚನೆಯಿಂದ ನಿಮ್ಮ ಮನೆಯಿಂದ ಹೊಡೆದು ಹಾಕಿ. ನನ್ನ ಮಗ ಮಾಡಿದ ತಪ್ಪಿಗೆ ಅವನನ್ನ ಮನೆಯಿಂದ ದೂರ ಇಟ್ಟರು ಪರವಾಗಿಲ್ಲ, ಅದಕ್ಕಾಗಿ ಎಲ್ಲ ಹಣ ಆಸ್ತಿ ಹಾಳಾದ್ರೂ ಪರವಾಗಿಲ್ಲ. ದಯವಿಟ್ಟು ಕೆಟ್ಟ ಆಲೋಚನೆ ಮಾತ್ರ ಮಾಡಬೇಡಿ, ಮಾಡಬೇಡಿ.
ಮಹಾದೇವಿ, ಇದು ನಿನಗೆ ಗೊತ್ತಾಗದು. ಮೊದಲು ಮುಂದೆ ಸಾಗು, ಮೊದಲು ನೀನು ಮುಂದೆ ಸಾಗು.
ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ. ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ.
ಅಯ್ಯೋ ದೇವರೇ, ಇದೆಂಥ ದುರಂತಕ್ಕೆ ನನ್ನನ್ನು ಹಟ್ಟಿ ಮಾಡಿರುವಿಯ. ಎತ್ತ ಕರಳನ್ನು ಕತ್ತರಿಸಿಕೊಂಡರು ತುತ್ತಿಟ್ಟವರ ಋಣಕ್ಕೆ ಬಂಧಿಸಿಬಿಟ್ಟಿಯ. ಅದಕ್ಕೆ ಅಂದಿರಬೇಕು, ಎತ್ತ ಮಕ್ಕಳಿಗಿಂತ ತುತ್ತಿಟ್ಟವರೇ ಭಾರವಾರಿತು. ಅಮ್ಮ ಅಂಬಿಕಾ, ಈ ಸಮಯದಲ್ಲಿ ಈ ನಿನ್ನ ತಂದೆ ಈ ಸಮಾಜದಲ್ಲಿ ಅಸಹಾಯ ಕಾಲಾಗಿ ಬಿಟ್ಟನಮ್ಮ.
ಇಂದಿನ ಜನುಮದ ಸಾಲ ತೀರಿಸಲು ಬಂದೆನು ನಾನು, ಋಣ ಮುಗಿದ ಮರುದಿನವೇ ಹೊರಡಲೇಬೇಕು ನಾನು. ಇರಲಿಕ್ಕೆ ಯಾರಿಗೆ ಬಿಡದು ಬೆನ್ನಿಗಂಟಿದ ಸಾವು. ಅಯ್ಯೋ ವಿಧಿಯೇ ನಿನ್ನ ಆಟವೇ.